Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನವನ್ನು ಕಳಿಸ್ತಕ್ಕಂಥ ಹಾಸನಾಂಬೆಯ ದರ್ಶನೋತ್ಸವ ಮುಕ್ತಾಯ ಆಗಿದೆ. ಕೊನೆಯ ಹಂತದಲ್ಲಿ ವಿಸರ್ಜನಾ ಪೂಜೆಯನ್ನು ದೇಗುಲದಲ್ಲಿ ನೆರವೇರಿಸಲಾಗ್ತದೆ. ನಾವು ನೋಡ್ತಾ ಇದ್ದಿದ್ದೆ Hassanambe ದೇವಿಯ ಗರ್ಭಗುಡಿ. ಏನು ಈ ಬಾರಿ 26 ಲಕ್ಷ ಭಕ್ತರು ಹಾಸನಾಂಬೆಯ ದರ್ಶನವನ್ನು ಪಡೆದಿರ್ತಕ್ಕಂಥದ್ದು. ಈಗ ಇವತ್ತು 12 ಗಂಟೆಗೆ ಸರಿಯಾಗಿ Hassanambe ಗರ್ಭಗುಡಿಯನ್ನು ಬಾಗಿಲನ್ನು ಮುಚ್ಚಲಾಗುತ್ತೆ. ಇದು ಮುಖ್ಯ ದ್ವಾರ. ಇದರ ನಂತರ ಮತ್ತೊಂದು ಬಾಗಿಲು ಕೂಡ ಇದೆ. ಅದರ ಹಿಂದೆ ಇರ್ತಕ್ಕಂಥದ್ದೇ ಹಾಸನಾಂಬೆಯ ಗರ್ಭಗುಡಿ ಬಾಗಿಲು. ಈ ಬಾರಿ ಅಕ್ಟೋಬರ್ 9ನೇ ತಾರೀಕು ಗರ್ಭಗುಡಿ ಬಾಗಿಲನ್ನು ತೆರೆಯಲಾಗಿತ್ತು. 10ನೇ ತಾರೀಕಿನಿಂದ ನಿರಂತರವಾಗಿ ನಿನ್ನೆವರೆಗೂ ಕೂಡ ಸಾರ್ವಜನಿಕ ಭಕ್ತರಿಗೆ ದರ್ಶನ ಅವಕಾಶ ಇತ್ತು. ರಾತ್ರಿ 12 ಗಂಟೆಯಿಂದ ಇವತ್ತು ಬೆಳಗ್ಗೆ 7 ಗಂಟೆವರೆಗೂ ಕೂಡ ಇಲ್ಲಿದ್ದಂಥ ಭಕ್ತರಿಗೆ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಆದರೂ ಕೂಡ ಇನ್ನೂ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು Hassanambe ದರ್ಶನ ಮಾಡಬೇಕು ಅಂತಕ್ಕಂಥ ನಿರೀಕ್ಷೆಯೊಂದಿಗೆ ಇಲ್ಲಿ ಕಾಯ್ತಾ ಇದ್ದಾರೆ. ಏನು ಗರ್ಭಗುಡಿ ಬಾಗಿಲನ್ನು ಮುಚ್ಚತಕ್ಕಂಥ ಸಂದರ್ಭದಲ್ಲಿ ವಿಶ್ವರೂಪ ದರ್ಶನ ಅಂತೇಳಿ ಇಲ್ಲಿ ಇದ್ದಂಥ ಸ್ಥಳದಲ್ಲಿದ್ದಂಥ ಕೆಲವರಿಗೆ ಪ್ರತಿ ಬಾರಿ ಅವಕಾಶವನ್ನು ಮಾಡಿಕೊಡ್ಲಾಗುತ್ತೆ. ಸೊ ಆ ಒಂದು ನಿರೀಕ್ಷೆಯೊಂದಿಗೆ ಕೊನೆ ಕ್ಷಣದಲ್ಲೂ ಕೂಡ ನಾವು Hassanambe ದರ್ಶನವನ್ನು ಮಾಡಬೇಕು, ಹಾಸನಾಂಬೆಯನ್ನು ಕಣ್ತುಂಬಿಕೊಳ್ಬೇಕು, ಹಾಸನಾಂಬೆಯ ಆಶೀರ್ವಾದ ಪಡಿಬೇಕು ಅಂತಕ್ಕಂಥ ನಿರೀಕ್ಷೆಯೊಂದಿಗೆ ಭಕ್ತರು ಕಾಯ್ತಾ ಇದ್ದಾರೆ. ಈಗ ಕೊನೆ ಹಂತದಲ್ಲಿ ಸಿದ್ದೇಶ್ವರ ಸ್ವಾಮಿಯ ರಥೋತ್ಸವ, ಕೆಂಡೋತ್ಸವ, ಹಾಗೆ Hassanambe ದೇಗುಲದ ಆವರಣದಲ್ಲಿ ಸಿದ್ದೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಗಳ ಮೆರವಣಿಗೆ ಕೂಡ ಆಗಿದೆ. ಸೊ ಈಗ ಇನ್ನೇನು ಇವಾಗ ದೇಗುಲದ ಗರ್ಭಗುಡಿಗೆ ಏನು Hassanambe ಗರ್ಭಗುಡಿಯಲ್ಲಿ ನಂದದ ದೀಪ ಇದೆ. ಅದು ಈ ವರ್ಷ ಹಚ್ಚಿಟ್ಟ ದೀಪ ಮುಂದಿನ ವರ್ಷದಲ್ಲೂ ಕೂಡ ಉರಿತಾ ಇರುತ್ತೆ ಅಂತಕ್ಕಂಥ ನಂಬಿಕೆ ಏನಿದೆ, ಆ ದೀಪಕ್ಕೆ ಹಾಕಲಿಕ್ಕೆ ಸಲುವಾಗಿ 2 ಕ್ಯಾನ್ಗಳಲ್ಲಿ ಎಣ್ಣೆಯನ್ನು ಕೂಡ ಅರ್ಚಕರು ಈಗ ತೆಗೆದುಕೊಂಡು ಒಳಗಡೆ ಹೋಗಿದ್ದಾರೆ. ಸೊ ಆ ದೀಪವನ್ನು ಹಚ್ಚತಕ್ಕಂಥದ್ದು ಮತ್ತು ದೇವಿಗೆ ಅಲಂಕಾರವನ್ನು ಏನು ಮಾಡಲಾಗಿರುತ್ತೆ, ಅಲಂಕಾರವನ್ನು ಕೂಡ ತೆಗಿತಕ್ಕಂಥ ಅಂದರೆ ವಿಸರ್ಜನಾ ಪೂಜೆಯನ್ನು ಕೂಡ ಅರ್ಚಕರು ಮಾಡ್ತಾರೆ. ಅದಾದ ನಂತರ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಇಲ್ಲಿ ಇದ್ದಂಥ ಭಕ್ತರ ಸಮ್ಮುಖದಲ್ಲಿ ಅಧಿಕೃತವಾಗಿ ಇವತ್ತು 12 ಗಂಟೆಗೆ Hassanambe ಗರ್ಭಗುಡಿಯ ಬಾಗಿಲನ್ನು ಮುಚ್ಚಲಾಗುತ್ತೆ. ಈಗಲೂ ಕೂಡ ನೋಡ್ತಾ ಇದ್ದೀವಿ, ಇದರಲ್ಲಿ ಸಾಕಷ್ಟು ಜನ ಈಗ ಆಲ್ರೆಡಿ ಈ ಬಾರಿ ದರ್ಶನ ಮಾಡಿರ್ತಕ್ಕಂಥವ್ರು ಕೂಡ ಇದ್ದಾರೆ. ಆದರೆ ಮತ್ತೊಮ್ಮೆ ದರ್ಶನ ಮಾಡಲಿಕ್ಕೂ ಕೂಡ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಒಂದು ಬಾರಿ ಎರಡು ಬಾರಿ ದರ್ಶನ ಮಾಡಿರ್ತಕ್ಕಂಥ ಸ್ಥಳೀಯರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಆದರೂ ಮತ್ತೊಮ್ಮೆ ದರ್ಶನ ಮಾಡಬೇಕು, ಕೊನೆ ದಿನ ದರ್ಶನ ಮಾಡಬೇಕು. ಮೊದಲ ದಿನ ದರ್ಶನ ಮಾಡಿದಂಥವ್ರು ದರ್ಶನವನ್ನ ಮಾಡಿದ್ರು ಕೂಡ ಮತ್ತೆ ಮಾಡಬೇಕು ಅಂತಕ್ಕಂಥ ನಿರೀಕ್ಷೆಯೊಂದಿಗೆ ಕಾಯ್ತಿದ್ದಾರೆ. ಅಮ್ಮ, ನೀವು ಯಾವರಿಂದ ಬಂದ್ರಿ? ಹಿಂದೆ ಈ ಬಾರಿ ನೋಡೇ ಇಲ್ವಾ? ಇದೇ ಫಸ್ಟ್ ಟೈಮ್ ಬಂದಿದ್ದೀರಾ ಹೇಗೆ?
ನಾವು ಫಸ್ಟ್ ಟೈಮ್ ಬಂದದ್ದು ಬೆಂಗಳೂರಿಂದ. ಈ ಸ್ವಲ್ಪ ಆವಾಗ ಬಂದದ್ದು, ಆಗಿಲ್ಲ.
ಈ ಬಾರಿ 13 ದಿನ ದರ್ಶನಕ್ಕೆ ಅವಕಾಶ ಇತ್ತು. ನಿನ್ನೆವರೆಗೂ, ಇವತ್ತು ಬೆಳಗಿನ ಜಾವ 7 ಗಂಟೆವರೆಗೂ ಕೂಡ ದರ್ಶನಕ್ಕೆ ಅವಕಾಶ. ಸೊ ಆ ಟೈಮಲ್ಲಿ ತಾವು ಬರೋಕ್ಕಾಗಲಿಲ್ಲ.
ಇಲ್ಲ, ಆಗಲಿಲ್ಲ ಬರೋಕ್ಕಾಗಿ. ಜನ ಜಾಸ್ತಿ ಅಂತ ಸ್ವಲ್ಪ ಇದು ಮಾಡ್ತು, ಹಾಗಾಗಿ. ಹ್ಞೂ, ಇಲ್ಲ, ಫಸ್ಟೇ ಬರೋದು. ಹ್ಞೂ, ಬಂದಿದ್ವಿ. ಹೊರಗಿಂದ ಕೈ ಮುಕ್ಕೊಂಡು ಹೋಗೋದು. ಆವಾಗ ಸುಮಾರು 1 ಅವರಿಂದ.
ನೀವು ಎಲ್ಲಿಂದ ಬಂದ್ರಿ Hassanambe ದರ್ಶನಕ್ಕೆ?
ಒಟ್ಟಿಗೆ ಎಲ್ಲ ಒಟ್ಟಿಗೆ ಬಂದಿದ್ದು.
ಏನು Hassanambe ದರ್ಶನ ಮಾಡಬೇಕು ಅಂತ ಅಲ್ಲಿಂದ ಬಂದಿದ್ದೀರಿ, ಬಟ್ ಈಗ ಅವಕಾಶ ಸಿಗ್ತಾ ಇಲ್ಲ, ಸಿಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ದೀರಿ.
ಹಾ, ನೋಡೋಣ 12 ಗಂಟೆಗೆ ಅಂತ.
ಹೌದು, ನೋಡೋಣ.
ನೀವು ಎಲ್ಲಿಂದ ಬಂದ್ರಿ? Hassanambe ದರ್ಶನ ಈ ಬಾರಿ ಮಾಡೇ ಇಲ್ವಾ ಅಥವಾ ಈಗ ಕಾಯ್ತಾ ಇದ್ದೀರಿ? ಇದೇ ಊರವರ?
ಬೆಂಗಳೂರಿನಿಂದ ಬಂದದ್ದು. ಆಗಿಲ್ಲ.
ನೋಡ್ತಾ ಇದೀವಿ, ಇನ್ನೂ ಕೂಡ ಸಾಕಷ್ಟು ಭಕ್ತರು ನಿರೀಕ್ಷೆಗಳೊಂದಿಗೆ ಕಾಯ್ತಾ ಇದ್ದಾರೆ. ಹಾಸನಾಂಬೆಯನ್ನ ಕೊನೆ ಹಂತದಲ್ಲಾದ್ರೂ ಕೂಡ ದರ್ಶನವನ್ನ ಮಾಡಬೇಕು ಅಂತಕ್ಕಂಥ ಆ ಒಂದು ಕಾತರ, ಆ ಒಂದು ಭಕ್ತಿಭಾವ ಇನ್ನೂ ಕೂಡ ಭಕ್ತರಲ್ಲಿ ಕಡಿಮೆ ಆಗಲಿಲ್ಲ. 26 ಲಕ್ಷ ಭಕ್ತರು ದರ್ಶನವನ್ನ ಮಾಡಿದ್ರು ಕೂಡ ಇನ್ನೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಕೊನೆ ಹಂತದಲ್ಲೂ ಕೂಡ ದರ್ಶನ ಸಿಗ್ಬೋದು ಅಂತಕ್ಕಂಥ ನಿರೀಕ್ಷೆ. ಆದ್ರೆ ಅಧಿಕೃತವಾಗಿ ದರ್ಶನ ಕ್ಲೋಸ್ ಆಗಿದೆ. ಇನ್ನೇನು ಪೂಜಾ ಪುನಸ್ಕಾರಗಳು ಆದ ಬಳಿಕ 12 ಗಂಟೆಗೆ ಸರಿಯಾಗಿ Hassanambe ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುತ್ತೆ. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.